ನಮಸ್ಕಾರ ಎಲ್ರಿಗೂ ಸ್ವಾಗತ ಹೊಸ ವಿಡಿಯೋಗೆ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ಹೊಸ ದೆವ್ವದ ಕಥೆಯೊಂದಿಗೆ ತಮಗೆಲ್ಲರಿಗೂ ಸ್ವಾಗತ. ಸೊ ಕತೆ ನನ್ನ ನಡೆದಿರೋದು ಬಂದ್ಬಿಟ್ಟು ಅಥಣಿಯ ಒಂದು ಊರಾದಂತಹ ಕಟೆಗಾರಿ ಎಂಬ ಊರಲ್ಲಿ ನಡೆದಿರುವಂಥ ಒಂದು ಕತೆ. ಈ ಒಂದು ಕತೆ ನನಗೆ ಕೊಟ್ಟಿರೋದು ಬಂದ್ಬಿಟ್ಟು ಸಂತೋಷ್ ಎಂಬುವವರು. ಇವರು ಕತೆನ ನಮಗೆ ಯಾವ ಥರ ತಿಳಿಸಿದಾರೋ ನಾನು ಕೂಡ ನಿಮಗೆ ಅದೇ ರೀತಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಕತೆನ ಪೂರ್ತಿಯಾಗಿ ಕೇಳಿ, ಆಮೇಲೆ ನಿಮ್ಮ ಅನಿಸಿಕೆನ ಕಾಮೆಂಟ್ ಮುಖಾಂತರ ತಿಳಿಸ್ಕೊಡ್ಬೋದು. ಸೊ ಲಾಸ್ಟ್ ವಿಡಿಯೋ ಹೋಗಿ ನೋಡಿಲ್ಲ ಅಂತಂದರೆ ಹೋಗಿ ನೋಡ್ಕೊಂಬನ್ನಿ. ಅದು ಆ್ಯಕ್ಚುಲಿ ಸತ್ಯ ಕಥೆ ಆಗಿರುವಂಥದ್ದು. ಇನ್ನೂ ಯಾರು ನೋಡಿಲ್ಲ ಹೋಗಿ ನೋಡ್ಕೊಂಬನ್ನಿ. ಲಿಂಕು ಡಿಸ್ಕ್ರಿಪ್ಷನಲ್ಲಿರುತ್ತೆ, ಅಥವಾ ಈ ಒಂದು ವಿಡಿಯೋ ಕೆಳಗಡೆ ನಿಮಗೆ ಯಾವ ಒಂದು ವಿಡಿಯೋ ಸಿಗುವಂಥದ್ದು ಚಾನಲ್ನ ಒಂದು ಸಲ ವಿಸಿಟ್ ಮಾಡಿ. ನಾನು ಆವಾಗಲೇ ಹೇಳ್ದಂಗೆ ಕತೆ ನನಗೆ ಕೊಟ್ಟಿರೋದು ಬಂದ್ಬಿಟ್ಟು ಸಂತೋಷ್ ಎಂಬುವರು. ಇವರು ಮೂಲತಃ ಅಥಣಿಯವರೇ. ಸೊ ಊರ ಹೆಸರು ಬಂದ್ಬಿಟ್ಟು ಕಟೆಗಾರಿ ಎಂಬ ಒಂದು ಊರು. ಈ ಒಂದು ಊರಲ್ಲಿ ನಡೆದಂತಹ ಒಂದು ಘಟನೆ. ಸೊ ಈ ಒಂದು ಸಂತೋಷ್ ಮತ್ತು ಇವರಿಗೆ ಒಂದು ಸ್ನೇಹದ ಅಥವಾ ಸ್ನೇಹಿತರ ಗುಂಪಿರುತ್ತೆ ಅಂತಲೇ ಹೇಳ್ಬೋದು. ಇವರೆಲ್ಲ ಸ್ವಲ್ಪ ಎಂಜಾಯ್ಮೆಂಟ್ನ ಮೂಡಿನವಂಥವ್ರು. ಸೊ ಇವರು ಈ ದೆವ್ವ, ಕೆಟ್ಟ ಶಕ್ತಿ ಇದ್ರ ಮೇಲೆಲ್ಲ ಸ್ವಲ್ಪ ಜಾಸ್ತಿ ನಂಬಿಕೆ ಇಲ್ಲದೆ ಇರುವಂಥವ್ರು. ಸೊ ಇವರು ಹೀಗೆ ಮನೆಯಲ್ಲಿ ಇವರು ಸ್ನೇಹಿತರೊಂದಿಗೆ ಒಂದು ನಾಲ್ಕೈದು ಟೂ ವೀಲರ್ಗಳನ್ನ ಹಾಕ್ಕೊಂಡು, ಅಂದರೆ ದ್ವಿಚಕ್ರ ವಾಹನದಲ್ಲಿ ಎಲ್ಲ ತಮ್ಮ ಸ್ನೇಹಿತರೆಲ್ಲ ಒಂದು ಡ್ರೈವ್ ಹೋಗಿ ಬರೋಣ ಅಂತ ಹೇಳಿ ಆಚೆ ಬಂದಿರ್ತಾರೆ. ಜಮಖಂಡಿಯಿಂದ ಈ ಒಂದು ಅಲ್ವಾ ಅಥಣಿಯಿಂದ ಜಮಖಂಡಿಗೆ ಹೋಗುವಂಥ ಒಂದು ರೋಡು, ಆ ಒಂದು ರೋಡ್ನಲ್ಲಿ ಕಟೆಗಾರಿ ಎಂಬ ಊರು ಅಲ್ಲೇ ನಿಮಗೆ ಸಿಗುವಂಥದ್ದು. ಸೊ ಆ ಸೈಡ್ ಯಾರಾದರೂ ಇದ್ದೀರಾ ಅಂತ ಅಂದರೆ ಕಾಮೆಂಟ್ಸ್ ಮುಖಾಂತರ ತಿಳಿಸ್ಬೋದು. ಸೊ ಈ ಒಂದು ಹೋಗೋ ರೋಡಲ್ಲಿ ಅವರೊಟ್ಟಿಗೆ ಆಗಿರುವಂಥ ಒಂದು ಕತೆ ಅಂತಲೇ ಹೇಳ್ಬೋದು. ಹೀಗೆ ಅವರ ಸ್ನೇಹಿತರು ಅವರು ನಾನು ಆವಾಗಲೇ ಹೇಳ್ದಂಗೆ ಒಂದು ಮೂರು ನಾಲ್ಕು ಗಾಡಿಗಳಿರ್ಬೋದೇನೋ, ಎಲ್ಲ ದ್ವಿಚಕ್ರ ವಾಹನಗಳೇ ಆಗಿದ್ದು, ಹೋಗಬೇಕಾದ್ರೆ ಬೆಳಗ್ಗೆನೇ ಹೊರಡ್ತಾರೆ, ಮುಗಿಸ್ಕೊಂಡು ಬರೋಣ ನೈಟ್ ಅಷ್ಟರಲ್ಲಿ ಅಂತ. ಬಟ್ ಬೆಳಗ್ಗೆ ಹೋಗಿ ಜಮಖಂಡಿಗೆ ಹೋಗಿ ಎಲ್ಲ ನಮ್ಮ ಏನಂತೀರ ಎಂಜಾಯ್ಮೆಂಟ್ಗಳನ್ನೆಲ್ಲ ಮುಗಿಸ್ಕೊಂಡು ಒಂದು ರೈಡ್ನ ಮುಗಿಸ್ಕೊಂಡು ಲೇಟಾಗಿ ಕತ್ಲಾದ್ಮೇಲೆ ಮನೆಗೆ ಹೋಗೋಣ ಅಂತ ಹೇಳಿ ಗಾಡಿನ ಅಲ್ಲಿಂದ ನಿಧಾನಕ್ಕೆ ಓಡಿಸ್ಕೊಂಡು ಬರ್ತಾರೆ. ಹೀಗೆ ನಾವು ಒಂದು ಜಮಖಂಡಿಯಿಂದ ಅಥಣಿಗೆ ಬರುವಂಥ ಒಂದು ದಾರಿಯಲ್ಲಿ ಬರಬೇಕಾದ್ರೆ ತಮ್ಮ ಒಬ್ಬ ಸ್ನೇಹಿತರ ಗಾಡಿಯ ಟೈರ್ ಏನಾದರೂ ಪಂಚರ್ ಆಗಿರೋಂಥದ್ದು. ಸೊ ಆ ಒಂದು ಪಂಚರ್ನ ರೆಡಿ ಮಾಡಿಕೊಂಡು ಮತ್ತೆ ಊರಿಗೆ ವಾಪಸ್ ಬರೋ ಅಷ್ಟರಲ್ಲಿ ಸಮಯ ಒಂದು ಒಂಬತ್ತುವರೆಯಿಂದ ಹತ್ತು ಗಂಟೆ ಆಗಿರ್ಬೋದು. ಆ ಒಂದು ಸಮಯದಲ್ಲಿ ಇವರು ಕಟೆಗಾರಿ ಎಂಬ ಒಂದು ಊರ ಮೇಲೆ ಹೋಗಬೇಕಾಗಿರುವಂಥದ್ದು. ಈ ಒಂದು ಊರಿಗೆ ಬಂದಾಗ ಅವರ ನಾಲ್ಕು ಗಾಡಿಗಳೇನಿದೆ ನೋಡಿ, ಮೂರಿಂದ ನಾಲ್ಕು ಗಾಡಿ, ನಾಲ್ಕು ಗಾಡಿ ಕೂಡ ಆಫ್ ಆಗುವಂಥದ್ದು ಒಂದು ಊರಲ್ಲಿ. ಒಂದು ಗಾಡಿ ಆಫ್ ಆದರೂ ಪರವಾಗಿಲ್ಲ, ಎರಡು ಗಾಡಿ ಆಫ್ ಆದರೂ ಪರವಾಗಿಲ್ಲ, ಬಟ್ ನಾಲ್ಕು ನಾಲ್ಕು ಗಾಡಿ ಆಫ್ ಆಗಿರುವಂಥದ್ದು. ಸೊ ಹೇಗೆ ಈ ಥರ ಆಯ್ತಲ್ಲ, ನಾಲ್ಕು ಗಾಡಿನ ಒಟ್ಟಿಗೆ ಆಫ್ ಆಯ್ತಲ್ಲ ಅಂತ ಹೇಳಿ ಇಳಿದು ಚೆಕ್ ಮಾಡಬೇಕಾದ್ರೆ ಗಾಡಿ ಎಲ್ಲನೂ ಕೂಡ ಸರಿಯಾಗೇನೆ ಇರುತ್ತೆ. ಬಟ್ ಸುತ್ತಮುತ್ತ ಎಲ್ಲೂ ಸಹ ಮನೆಗಳಿರೋದಿಲ್ಲ. ಅದೊಂಥರ ಕಾಡು ದಾರಿ ಆಗಿತ್ತು ಅಂತಲೇ ಹೇಳ್ಬೋದು. Because ಆ ಕಡೆ ಎಲ್ಲ ಕಾಡು ದಾರಿಗಳು ಸರ್ವೇ ಸಾಮಾನ್ಯ. ಈ ಒಂದು ರಸ್ತೆಯಲ್ಲಿ ನಮ್ಮ ಗಾಡಿ ಕೆಟ್ಟು ನಿಲ್ತದ, ಎಂಥದಾಯ್ತು ನಾಲ್ಕು ಗಾಡಿನೂ ಒಟ್ಟಿಗೆ ಕೆಟ್ಟು ನಿಲ್ತದ ಅಂತ ಹೇಳಿ ಅವರೆಲ್ಲರೂ ಯೋಚನೆ ಮಾಡಬೇಕಾದ್ರೆ ಆ ಒಂದು ಸಮಯದಲ್ಲಿ ಯಾರೋ ಆ ಕಡೆಯಿಂದ ಒಂದು ಬಿಳಿ ಬಟ್ಟೆ ಹಾಕ್ಕೊಂಡು ಹೋಗ್ಬೇಕು, ಹೋಗೋ ರೀತಿಯಲ್ಲಿ ಅವರಿಗೆ ಭಾಸ ಹೋಗುತ್ತೆ. ಸೊ ಅವ್ರ ಹತ್ರ ಹೆಲ್ಪ್ ಕೇಳೋಣ ಅಂತ ಹೇಳಿ ಇವರು ಹೋಗ್ತಿರ್ತಾರೆ. ಅಷ್ಟರಲ್ಲಿ ಅವರ ಮತ್ತೊಬ್ಬ ಸ್ನೇ ಸ್ನೇಹಿತ ನೋಡಿ ಅವನು ತಡೀತಾನೆ ಅಂತಲೇ ಹೇಳ್ಬೋದು. ಸೊ ಯಾರು ಏನೋ ಗೊತ್ತಿಲ್ಲ, ಈ ಒಂದು ಸಮಯದಲ್ಲಿ ಆ ಕಡೆ ಹೋಗೋದು ಸರಿಯಲ್ಲ. ಸೊ ಈ ಒಂದು ಕತ್ಲೆಯಲ್ಲಿ ಇಲ್ಲೆಲ್ಲೂ ಮನೆಗಳು ಸಹ ಇಲ್ಲ. ಈ ಸಮಯದಲ್ಲಿ ಅಲ್ಲಿ ಯಾರೋ ಬಿಳಿ ಬಟ್ಟೆ ಹಾಕೊಂಡು ಹೋಗ್ತಿದ್ದೀರ ಅಂತಂದರೆ ಅವ್ರ ಹತ್ರ ಕರೆದುಬಿಟ್ಟು ಇಲ್ಲರ ಒಂದು ಏನಂತಾರೆ ಆಪತ್ತನ್ನ ಬಿಟ್ಕೊಳ್ಳೋದು ಬೇಡ ಅಂತ ಹೇಳಿ ವಾರ್ನ್ ಮಾಡ್ತಾರೆ. ಬಟ್ ಇವ್ರು ಕೇಳೋದಿಲ್ಲ. ಗಾಡಿ ಮೊದಲೇ ಸ್ಟಾರ್ಟ್ ಆಗ್ತಿಲ್ಲ, ಹೆಂಗಾದ್ರೂ ಮಾಡಿ ಮನೆ ಸೇರ್ಕೊಂಡ್ರೆ ಸಾಕಾಗಿರುತ್ತೆ ಅಂತ ಅಂದ್ಕೊಂಡಿರ್ತಾರೆ. ಹೀಗೆ ಆ ಒಂದು ಬಿಳಿ ಬಟ್ಟೆ ಅವ್ರನ್ನ ಅವರು ತುಂಬಾ ಕರೆಯೋಕ್ಕೆ ಪ್ರಯತ್ನ ಪಡ್ತಾರೆ. ಹತ್ರ ಹತ್ರ ಹೋಗ್ತಿದ್ದಂಗೆ ಆ ಒಂದು ಆಕೃತಿ ನೋಡಿ ಅದು ದೂರ ದೂರ ಹೋಗ್ತಿರುತ್ತೆ. ಸೊ ಇವರಿಗೆ ಇದು ಸ್ಟಾರ್ಟಿಂಗಲ್ಲಿ ಅರ್ಥ ಆಗೋದಿಲ್ಲ, ಹೇಗೆ ಸಾಧ್ಯ, ನಮ್ಮ ಹತ್ರ ಹೋದಷ್ಟು ಅಷ್ಟು ದೂರ ಹೋಗ್ತಿದೆಯಲ್ಲ, ನಾವು ಕರೆಯೋದವ್ರಿಗೆ ಕೇಳಿಸ್ತಿಲ್ವ, ಏನಾಗ್ತಿಲ್ಲ ಅಂತ ಹಿಂಗೆ ಸ್ವಲ್ಪ ಹಿಂದೆಗಡೆ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಬಟ್ ಎಷ್ಟೇ ಫಾಲೋ ಮಾಡಿದ್ರು ಅವ್ರ ಕೈಗೆ ಸಿಗೋದಿಲ್ಲ. ಬಟ್ ಹೀಗೆ ನಡ್ಕೊಂಡು ಹೋಗ್ತಾ ಹೋಗ್ತಾ ತುಂಬ ಗಾಡಿಗಳನ್ನ ಬಿಟ್ಟು ತುಂಬ ದೂರನೇ ನಡ್ಕೊಂಡು ಹೋಗ್ಬಿಟ್ಟಿರ್ತಾರೆ ಸ್ನೇಹಿತರು ಮತ್ತು ಸಂತೋಷ್ ಎಲ್ಲರೂ ಸಹ. ಸೊ ಇದು ಎಂಥ ಪರಿಸ್ಥಿತಿ ಇದು, ಗಾಡಿಗಳೆಲ್ಲೋ ಬಿಟ್ಟಿದ್ದೀವಿ, ನಾವೆಲ್ಲೋ ಬಂದಿದ್ದೀವಿ, ಗಾಡಿ ಹತ್ರ ಯಾರೂ ಇಲ್ಲ ಅಂತ ಹೇಳಿ ಪುನಃ ವಾಪಸ್ ಗಾಡಿ ಹತ್ರ ಬರ್ಬೇಕಾದ್ರೆ ಆ ಒಂದು ಮುಂದೆಗಡೆ ಯಾರು ಹೋದ್ರಲ್ಲ ವೈಟ್ ಕಲರ್ ಬಟ್ಟೆನ ಹಾಕ್ಕೊಂಡು ಅದೇ ಒಂದು ಮತ್ತೆ ಅದೇ ಆಕೃತಿ ಅವ್ರ ಕಣ್ಗಳಿಗೆ ಕಾಣಿಸ್ಕೊಳ್ಳೋವಂಥದ್ದು. ಹಿಂದೆಗಡೆ ತಿರುಗಿ ಒಂದು ಸ್ವಲ್ಪ ದೂರ ನಡ್ಕೊಂಡು ಬರೋ ಅಷ್ಟರಲ್ಲೇ ಮತ್ತೆ ಅದೇ ಆಕೃತಿ ಯಾವ ಕಡೆಯಿಂದ ಬರ್ತಿತ್ತಲ್ಲ ಅದೇ ಕಡೆಯಿಂದ ಮತ್ತೆ ವಾಪಸ್ ನಡ್ಕೊಂಡು ಬರ್ತಿತ್ತು. ಬಟ್ ಅವರಿಗೆ ಇದು ಎದುರುಗಡೆ ಬಂದಾಗ ಸ್ಪಷ್ಟವಾಗಿ ಅದರ ಮುಖ ಕಾಣಿಸುತ್ತೆ. ಮುಖ ಮೂಲತಃ ರಕ್ತಗಳನ್ನ ತುಂಬಿಕೊಂಡು ಎಲ್ಲೋ ಬಿದ್ದು ಗಾಯಗಳನ್ನೆಲ್ಲ ಏಟ್ ಮಾಡ್ಕೊಂಡು ಕೂದಲೆಲ್ಲ ಕೆದರಿ ಒಂಥರ ಕೆಟ್ಟ ಧ್ವನಿಯಲ್ಲಿ ಒಂದು ಕೆಟ್ಟ ವಾಸನೆಯೊಂದಿಗೆ ಬರ್ತಿರೋ ಅಂಥದ್ದು ಎಲ್ಲನೂ ಸಹ ನೋಡಿ ವಿಚಿತ್ರ ಅನ್ಸ್ಬಿಡುತ್ತೆ ಅವ್ರಿಗೆ. ಸೊ ಇದು ಯಾರನ್ನು ಕೇಳಿದ್ರೆ ಪ್ರಯೋಜನ ಇಲ್ಲ, ಇದು ಏನೋ ಇರ್ಬೋದು, ಕೆಟ್ಟ ಶಕ್ತಿ ಇರ್ಬೋದು ಅಂತ ಹೇಳಿ ಅಲ್ಲಿಂದ ಎಲ್ಲರೂ ಸಹ ಎದ್ನು ಬಿದ್ನು ಅಂತ ಓಡಿ ತಮ್ಮ ತಮ್ಮ ಗಾಡಿಗಳ ಹತ್ರ ಓಡಿ ಬರ್ತಾರೆ. ಬಟ್ ಓಡಿ ಒಂದು ಸ್ಟಾರ್ಟ್ ಮಾಡಿದಾಗ ಹೇಗೋ ಅಚಾನಕ್ಕಾಗಿ ಎಲ್ಲ ಗಾಡಿಗಳು ಒಟ್ಟಿಗೆ ಸ್ಟಾರ್ಟ್ ಆಗುವಂಥದ್ದು. ಹೇಗೋ ಸ್ಟಾರ್ಟ್ ಆಯ್ತಲ್ಲ ಅಂತ ಹೇಳಿ ಹತ್ಕೊಂಡು ಹೋಗ್ಬೇಕಾದ್ರೆ ಮತ್ತೊಮ್ಮೆ ಅದೇ ಒಂದು ಬಿಳಿ ಬಟ್ಟೆ ಆಕೃತಿ ಅವ್ರ ಕಣ್ಮುಂದೆ ಬಂದು ನಿಂತ್ಕೊಳ್ಳೋದು. ಸಡನ್ನಾಗಿ ನಿಂತ್ಕೊಂಡ್ರು ಸಹ ಇವರು ಕೂತ್ಕೊಂಡು ಹೋದ್ರು ಚಿಂತೆ ಇಲ್ಲ. ಈ ಒಂದು ಸಮಯದಲ್ಲಿ ಯಾರೋ ಏನೋ ಕೆಟ್ಟ ವಾಸನೆ ಬೇರೆ ಬರ್ತಿದೆ, ಈ ಸಮಯದಲ್ಲಿ ಇದು ಪಕ್ಕ ಯಾವುದೋ ಕೆಟ್ಟ ಶಕ್ತಿನೇ ಇರಬೇಕು, ನಮ್ಮನ್ನೇನೋ ಒಂದು ತೊಂದರೆಗೆ ಒಳಪಡಿಸುತ್ತೆ ಅಂತ ಹೇಳಿ ಯೋಚನೆ ಮಾಡಿ ಗುದ್ಕೊಂಡು ಹೋದ್ರೆ ಪರವಾಗಿಲ್ಲ ಅಂತ ಧೈರ್ಯ ಮನ್ಸು ಮಾಡಿ ಓಡಿಸ್ಕೊಂಡು ಹೋಗ್ತಾರೆ. ಸೊ ಹೀಗೆ ಓಡಿಸ್ಕೊಂಡು ಹೋಗ್ತಿದ್ದಂಗೆ ಆ ಒಂದು ಆಕೃತಿ ಇದ್ದಕ್ಕಿದ್ದಂಗೆ ಕಣ್ಮುಂದೆಯಿಂದ ಮಾಯವಾಗ್ಬಿಡುತ್ತೆ. ಇದನ್ನು ನೋಡಿದಂತಹ ಎಂಟು ಜನ ಸ್ನೇಹಿತರು ಸಹ ಗಾಬರಿ ಆಗ್ತಾರೆ. ಸೊ ನಡೆದಂಥ ಎಲ್ಲ ವಿಷಯನೂ ಸಹ ತೊಗೊಂಡೋಗಿ ಮನೇಲಿ ತಿಳಿಸ್ಕೊಟ್ಟಾದ್ಮೇಲೆ ಗೊತ್ತಾಗುವಂಥದ್ದು, ಆ ಒಂದು ರೋಡ್ನಲ್ಲಿ ಒಂದು ಟ್ರಕ್ ಆಕ್ಸಿಡೆಂಟಿಂದ ಸಾವಾಗಿದ್ದ ಒಂದು ಅತೃಪ್ತ ಆತ್ಮ ಅಲ್ಲೇ ತಿರುಗಾಡ್ತಿದೆ. ಅಲ್ಲಿ ಹೋಗೋ ಬರೋರಿಗೆಲ್ಲ ತೊಂದರೆ ಕೊಡುತ್ತೆ. ಸೊ ಅಲ್ಲಿ ಹೋಗೋ ಬರೋ ಗಾಡಿಗಳನ್ನೆಲ್ಲ ಆಫ್ ಮಾಡಿಸುತ್ತೆ ಅಂತ ಹೇಳಿ ಆ ಒಂದು ವಿಷಯ ಅವರಿಗೆ ಗೊತ್ತಾಗಿರೋವಂಥದ್ದು. ಸೊ ಇದು ಅವ್ರು ಕೊಟ್ಟಿರುವಂಥ ಕತೆ. ನಿಮಗೆ ಈ ಕಥೆನ ಕೇಳಿ ಏನು ಅನ್ನಿಸ್ತು ಅಂತ ನನಗೆ ಕಾಮೆಂಟ್ಸ್ ಮುಖಾಂತರ ತಿಳಿಸ್ಬೋದು. ಹಾಗೆ ಕತೆ ಇಷ್ಟ ಆಗಿದ್ರೆ ವಿಡಿಯೋ ಒಂದೇ ಒಂದು ಲೈಕ್ ಮಾಡ್ಕೊಳ್ಳಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಬೋದು. ಹಾಗೆ ವಿಡಿಯೋಗೆ ಲೈಕ್ ಕೂಡ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ಕತೆ. ಸಿಗೋಣ ಇನ್ನೊಂದು ಹೊಸ ವಿಡಿಯೋದಲ್ಲಿ. Until then, take care, good bye.